ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ಬನ್ನಿ ನೋಡೋಣ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬದಲಾವಣೆ ಆಗಬೇಕು, ನಮ್ಮ ಉದ್ದೇಶದಿಂದ ಹಿಂದೆ ಸರಿಯೋದಿಲ್ಲ, ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಸ್ಪಷ್ಟಪಡಿಸಿದ್ದಾರೆ.
ಆ್ಯಕ್ಚುಲಿ
ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಮ್ಮ ವಾಯ್ಸ್ ಎತ್ತಿದ್ದೇವೆ, ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು, ವ್ಯವಸ್ಥೆ ಚೇಂಜ್ ಆಗಬೇಕು ಅನ್ನೋದು ಕಾರ್ಯಕರ್ತರ ಭಾವನೆ ಎಂದು ಹೇಳಿದ್ದಾರೆ.
ದಾವಣಗೆರೆ ದಾವಣಗೆರೆಯವರು ಸಿದ್ದೇಶ್ ಅವರು ಮತ್ತು ಹರೀಶ್ ಅವರು ಮತ್ತು ಅವರ ಮುಖಂಡರುಗಳೆಲ್ಲರೂ ಸೇರಿ ಆಲ್ಮೋಸ್ಟ್ ಎಲ್ಲ ಲೀಡರ್ಸ್ನ ಮೀಟ್ ಮಾಡ್ತಾಯಿದ್ರು ಮೀಟ್ ಮಾಡ್ತಾಯಿದ್ರು ಅವರು ಸದಾನಂದ ಗೌಡ್ರನ್ನ, ಸಿ ಟಿ ರವಿ ಅವ್ರನ್ನ, ಉಳಿದವ್ರನ್ನ ಎಲ್ಲರನ್ನೂ ಕೂಡ ಅವರು ಭೇಟಿ ಮಾಡ್ತಾಯಿದ್ರು. ಭೇಟಿ ಮಾಡೋಂಥ ಸಂದರ್ಭದಲ್ಲಿ ಸೋಮಣ್ಣವ್ರನ್ನೂ ಕೂಡ ಭೇಟಿ ಮಾಡ್ತಕ್ಕಂಥದ್ದು ಟೈಮ್ ಕೇಳಿದ್ರು. ಅಶೋಕ್ ಅವ್ರನ್ನ ಭೇಟಿ ಮಾಡಿದ್ದಾರೆ, ಉಳಿದವ್ರನ್ನೆಲ್ಲರನ್ನೂ ಭೇಟಿ ಮಾಡಿದ್ದಾರೆ, ಕೇಂದ್ರದ ಸಚಿವರುಗಳನ್ನ ಭೇಟಿ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಇಲ್ಲ, ನೀವು ಪಾರ್ಟಿ ಆಫೀಸ್ಗೆ ಬನ್ನಿ ಅಂತೇಳಿ ಅವ್ರನ್ನ ಕರೆದಿದ್ರಂತೆ. ಸೊ ಹಾಗಾಗಿ ದಾವಣಗೆರೆ ಡಿಸ್ಟ್ರಿಕ್ಟಿಗೆ ಸೀಮಿತವಾಗಿ ಅವರು ಅದನ್ನು ಅಲ್ಲಿಗೆ ಕರ್ಕೊಂಡು ಏನು what is nearly about one one and half year ಆಗ್ತಾ ಬಂತು ನಮಗೆ. ಸೊ ಈ ಸಂದರ್ಭದಲ್ಲಿ ಏನು ವೈ ಈ ಥರ ಹಿಂಗೆ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನು ಅವ್ರ ಮಾಹಿತಿಗಳನ್ನು ಕೊಡಿ ಮತ್ತು ಮುಂಚೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳನ್ನ ಡೈರೆಕ್ಟಾಗಿ ಒಂದ್ಸರಿ we will sit and ಮಾತಾಡೋಣ ಒಂದು ಡೈಲಾಗಲ್ಲಿ ಅಂತ ಹೇಳಿದರು. ಸೊ ಆ ಪ್ರಕಾರವಾಗಿ ಅದನ್ನು ಅದು ಸೋಮಣ್ಣವರು ಕೂಡ ಎಲ್ಲೋ ಒಂದು ಹತ್ರ ಸಿಗಬೇಕಾಗಿರೋರು ಎಲ್ಲರೂ ಕೂಡ ಅಲ್ಲಿ ಸಿಗ್ತಕ್ಕಂಥ ಪ್ರಸಂಗ ಬಂತು. ಅದಕ್ಕೆ ನಾವೆಲ್ಲರೂ ಕೂಡ ಅಲ್ಲೇ ಇದ್ವಿ. ಸೋಮಣ್ಣ ಇದ್ದವರು ಅಲ್ಲಿಗೆ ಬರ್ತೀವಿ ಅಂತ ಬನ್ನಿ ಅಂತ ಹೇಳಿ. So it was an more or less on that line we stood.
Sir, ಈಗ ನಿಮ್ಮ ನಿಮ್ಮ ವಿಚಾರ ಆಗಿರ್ತಕ್ಕಂಥದ್ದು ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು, ಮತ್ತೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಬದಲಾವಣೆ ಆಗ್ಲೇಬೇಕು ಅನ್ನುವಂಥದ್ದು ನಿಮ್ಮ ಒತ್ತಾಯ ಆಗಿದೆ. ಅದ್ರ ಬಗ್ಗೆ ಏನ್ ಚರ್ಚೆ ಆಗ್ತಿದೆ? ಮತ್ತೆ ಅಮಿತ್ ಶಾ ಅವರು ಬಂದಂತ ಸಂದರ್ಭದಲ್ಲಿ ಈ ವಿಚಾರ ಏನಾದ್ರು ಪ್ರಸ್ತಾಪ ಮಾಡಿದ್ರ? ಮತ್ತೆ ಆ ನಿಟ್ಟಿನಲ್ಲಿ ಏನಾದ್ರು ನಿಮ್ಮ ತಂಡ ಮತ್ತಷ್ಟು ಆಕ್ಟಿವ್ ಆಗೋಕೆ ಏನಾದ್ರು ಪ್ರಯತ್ನ ಮಾಡ್ತಿದ್ಯಾ? ಅದೇ ವಿಚಾರದಲ್ಲಿ ಸೋಮಣ್ಣ ಅವರು ಬಂದು ಭಾಗಿಯಾಗಿದ್ರ?
ಸೋಮಣ್ಣವ್ರ ಬಗ್ಗೆ ನಾನು ಪರ್ಟಿಕ್ಯುಲರ್ ಆಗಿ ನಾನು ಹೇಳೋಕೆ ಹೋಗಲ್ಲ, ಬಟ್ ನಾವಂತೂ we stand by that. There is ಇವಾಗಲೂ ಕೂಡ we stand by that, because ಮುಂದಕ್ಕೆ ನಾವು ಸ್ವತಂತ್ರವಾಗಿ ನೂರ ಮೂವತ್ತು ನೂರ ನಲವತ್ತು ಸೀಟ್ಗಳನ್ನು ತರಬೇಕು ಅನ್ನೋದಾದರೆ ಈ ವ್ಯವಸ್ಥೆ ಬದಲಾವಣೆ ಆಗಬೇಕು ಅನ್ನೋದು ಎಲ್ಲರ ನಮ್ಮೆಲ್ಲರ ಅಭಿಪ್ರಾಯಗಳಿದ್ದಾವೆ.
ಅಂದ್ರೆ ಈಗಲೂ ಕೂಡ
ಯಾಕಂದರೆ ಇದನ್ನು ಪರಾಮರ್ಶೆ ಮಾಡಲಿಲ್ಲ ಅಂದರೆ ಪರಾಮರ್ಶೆ ಮಾಡಲಿಲ್ಲ ಅಂದರೆ ಮುಂದಕ್ಕೆ ದಿನಗಳಲ್ಲಿ ಭಾಳಷ್ಟು ಸಂಕಷ್ಟಗಳು ಒದಗಿ ಬರ್ತದೆ ಅನ್ನೋದು ನಮ್ಮ ಭಾವನೆ ಇದೆ. ಹಾಗಾಗಿ ಇವಾಗ ಇರ್ತಕ್ಕಂಥ ಆರ್ಗನೈಸೇಷನ್ನ ಮುಂದಕ್ಕೆ ತಗೊಂಡು ಹೋಗ್ತಾರಾ ಅಥವಾ ಏನು ಮಾಡ್ತಾರೆ ಅನ್ನೋ ನಿರ್ಧಾರ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥ ನಿರ್ಧಾರ. ನಾವ್ಯಾರು ಬಟ್ ಅವ್ರು ನಮ್ಮ ಒಪಿನಿಯನ್ನ, because ಇವಾಗ this is an organisational, ನಮ್ಮ ಇಂಟರ್ನಲ್ ಆರ್ಗನೈಸೇಷನ್ ಮ್ಯಾಟ್ರ್ ಆಗಿರೋದ್ರಿಂದ ನಮ್ಮ ವಾಯ್ಸನ್ನು ಇವಾಗ ಹೇಳಲಿಲ್ಲ ಅಂದರೆ once it is been set in motion, ಅದನ್ನು ಒಂದ್ಸರಿ ಅದನ್ನು ಕನ್ಫರ್ಮ್ ಮಾಡ್ತಾರ, ಯಾವುದೇ ಥರದಲ್ಲಿ ಕನ್ಫರ್ಮ್ ಮಾಡದಂಥ ಸಂದರ್ಭದಲ್ಲಿ ಆವಾಗ ಕನ್ಫರ್ಮ್ ಮಾಡಿ, ಐದರ್ ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು, ನಮಗೆ ಅವರಿಗೆ ಅಂತಲ್ಲ. ಅದನ್ನು ಕನ್ಫರ್ಮ್ ಮಾಡಿಬಿಟ್ಟು ಫಾಲೋ this ಅಂದಮೇಲೆ we cannot do our voice. This is a time to voice.
ಅಲ್ಲ, ಅವ್ರ ವಿರುದ್ಧ ವಾಯ್ಸ್ ಎತ್ತಿದವರು ಅವರೇ ಪಾರ್ಟಿಲಿ ಈಗಿಲ್ಲ.
ಸರಿ, ಅದು ನಾನು ಯಾವುದೋ ಒಂದು ಇನ್ಸಿಡೆಂಟನ್ನು ನಮ್ಮ ಎಂಟೈರ್ ಟೀಮಿಗೆ ಅಥವಾ ಎಂಟೈರ್ ಥಿಂಕಿಂಗಿಗೆ, ನಾನು ಕರ್ನಾಟಕದಲ್ಲಿ ಒಬ್ಬೊಬ್ಬ ಅನೇಕ ಕಾರ್ಯಕರ್ತರಿಗೆ ಈ ಭಾವನೆಗಳಿದ್ದಾವೆ, ಇದೊಂದು ವ್ಯವಸ್ಥೆ ಚೇಂಜ್ ಆಗಬೇಕು ಅಂತೇಳಿ. ಯಾವುದೋ ಒಬ್ಬರ ಇದ್ರ ಮೇಲೆ ಮಾಡಿರ್ತಕ್ಕಂಥ ನಿರ್ಧಾರಗಳು ಅದು ಈ ಕಾರಣಕ್ಕೋಸ್ಕರನೇ ಮಾಡಿದ್ದಾರೆ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಅದು ಬೇರೆ ಬೇರೆ ಆಯಾಮಗಳಿದ್ದಾವೆ ಅದಕ್ಕೆ, ಅದು ಇದೇ ಒಂದೇ ಆಯಾಮ ಅಲ್ಲ ಅದಕ್ಕೆ. ಬಟ್ ನಮ್ಮ ಉದ್ದೇಶ ಏನಿತ್ತು ಆ ಉದ್ದೇಶದಿಂದ ನಾವು ಯಾರು ಕೂಡ ಸರಿದಿಲ್ಲ ಮತ್ತು ಸರಿಯೋದಿಲ್ಲ.
ಸರ್, ಇತ್ತೀಚೆಗೆ ತಾವು ಕೂಡ ಗಮನಿಸಿರ್ಬೋದು, ಅಂದ್ರೆ ಆ, ಕೇವಲ ಯತ್ನಾಳ್ ಅಂಡ್ ಟೀಮ್ ಅಥವಾ ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ರು ಕೂಡ ಈ ಟೀಮ್ ಏನಿದೆ ಅಂದ್ರೆ ನಿಮ್ಮ ತಂಡ, ಇದನ್ನು ಹೊರತುಪಡಿಸಿ ಮತ್ತೊಂದು ತಂಡ ಕೂಡ ವಿರೋಧವನ್ನ ಒಂದು ರೀತಿಯಲ್ಲಿ ತೋರಿಸ್ತಾ ಇದೆ, ತಟಸ್ಥ ಬಣ ಅಂತ ಹೇಳ್ಬೋದು.
ಸಿ ಅವ್ರವ್ರ ಒಪಿನಿಯನ್ನ ಅವರು ಹೇಗೆ ಹೇಳಿದ್ದಾರೆ, because they are not coming to the public. ನಮ್ಮ ಹತ್ರ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ನಾವು ಡೈಲಾಗ್ಸ್ನಲ್ಲಿ ಮಾತಾಡಿದ್ರು ಕೂಡ, ಸಂಪರ್ಕ ಚರ್ಚೆ ಮಾಡ್ಕೊಂಡಿದ್ರು ಕೂಡ ನಿರ್ಧಾರಗಳನ್ನು ದಿಟ್ಟವಾಗಿ ದೃಢವಾಗಿ ಹೇಳಿರ್ತಕ್ಕಂಥದ್ದು ನಾವು ಹೇಳಿದ್ದೀವಿ. ಬಟ್ ಕೆಲವರು ಅದನ್ನು ಬ ಹೇಳಿರ್ಬೋದು, ಹೇಳ್ದೇನೂ ಇರ್ಬೋದು. So I will not come into their language ಅಥವಾ I will not come into their dialogues. So ಹಾಗಾಗಿ ಅವ್ರ ಮಾತುಗಳಿಗೆ ನನ್ನ ಬಾಯಿನ ಕೊಡೋದಕ್ಕೆ ನಾನು ತಯಾರಾಗೋದಿಲ್ಲ.
ಹೈಕಮಾಂಡ್ ನಿಮ್ಮ ಅಭಿಪ್ರಾಯನ ಮತ್ತು ಒಪ್ಪುತ್ತೆ ಅನ್ನುವಂಥದ್ದು ಏನಾದ್ರು
ಸಿ ಇವಾಗ ಅನೇಕ ವಿಚಾರಗಳಿದ್ದಾವೆ. ಸಿ ಇವಾಗ ಮೂಡ ವಿಚಾರ ಇದೆ. ಮೂಡ ಮ ನೀವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗಿದ್ದ ಮಾತ್ರಕ್ಕೆ ಮೂಡ ಅಥವಾ ಅರ್ಬನ್ನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನಾವು ಯಾರು ಕೂಡ ಬಗೆಹರಿಸಿಲ್ಲ, ಬಗೆಹರಿಸೋದಕ್ಕೆ ಆಗೋದಿಲ್ಲ. It is an total. ನೀವು ಕರ್ನಾಟಕ.